Gadag ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರ ಜೇಬನ್ನ ಕತ್ತರಿಸಿ ಹಣ ಕದ್ದ ಕಳ್ಳನನ್ನ ಬಂಧಿಸುವಲ್ಲಿ ಲಕ್ಷ್ಮೇಶ್ವರ ಪೊಲೀಸ್ ಠಾಣೆ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಐಪಿಸಿ ಸೆಕ್ಷನ್ ಮುನ್ನೂರ ಎಪ್ಪತ್ತೊಂಬತ್ತು ಕಲಂ ಪ್ರಕರಣದಲ್ಲಿ ದಿನಾಂಕ ಇಪ್ಪತ್ತೇಳು ಹತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಲಕ್ಷ್ಮೇಶ್ವರ ಬಸ್ ನಿಲ್ದಾಣದಲ್ಲಿ ಬಸ್ ಹತ್ತುತ್ತಿದ್ದಂತಹ ವ್ಯಕ್ತಿಯ ಒಳ ಜೇಬನ್ನ ಕತ್ತರಿಸಿ ಸುಮಾರು ಒಂದು ಲಕ್ಷ ಹಣವನ್ನು ಕದ್ದು ಪರಾರಿಯಾಗಿದ್ದಂತಹ ಹುಬ್ಬಳ್ಳಿಯ ಸೆಟಲ್ಮೆಂಟ್ ಏರಿಯಾದ ಬಸವರಾಜ್ ತಿರುಕಪ್ಪ ಕ್ಯಾರ್ಕಟ್ಟೆ ಎಂಬ ಎಪ್ಪತ್ತು ವರ್ಷದ ಆರೋಪಿಯನ್ನ ಹುಬ್ಬಳ್ಳಿಯಿಂದ ಕರೆತಂದು ಲಕ್ಷ್ಮೇಶ್ವರ ಪೊಲೀಸ್ ಠಾಣೆಯಲ್ಲಿ ವಿಚಾರಿಸಿದಾಗ ಆರೋಪಿಯು ಕಳ್ಳತನ ಮಾಡಿರುವುದಾಗಿ ಒಪ್ಪಿಕೊಂಡಿದ್ದಾನೆ ಹಾಗೂ ಆತನಿಂದ ಅರವತ್ತೊಂದು ಸಾವಿರ ನಗದನ್ನ ವಶಪಡಿಸಿಕೊಂಡು ಆರೋಪಿಯನ್ನ ಬಂಧಿಸುವಲ್ಲಿ P S I Yusuf Jumla, crime P S I V G Pawar ಮತ್ತು ಅವರ ಸಂಗಡಿಗರಾದ A S I N A Maulya, D S Nadaf, G R Gram Purohit, G M Budihal, P D Myageri, M A Sheikh, M D Lamani, M B Talageri, M S Ballari, A R Kammar, C S Mathapati, D S Nadaf, G Sanjeev Koradur, Pandurangarao, H I Kallannavar, N H Mathapati, Madhuchandra Dharwad, P M Thorat, Manju P M Thorat, Manju Lamani, ಚಾಲಕರಾದ ಅಪ್ಪಣ್ಣ ಲಮಾಣಿ ತಾರಿಕೊಪ್ಪ ಇವರು ಉತ್ತಮ ಕಾರ್ಯಕ್ಕೆ ಮೇಲಾಧಿಕಾರಿಗಳು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. Veeranna Hadapad, N K S T V four, Lakshmeshwar.